ಬಿಜೆಪಿ ಮತ್ತು ಜೆಡಿಎಸ್ ಪಾದಯಾತ್ರೆ ತಾರೀಕು 3ನೇ ತಾರೀಕು ಹೆಜ್ಜೆಯಿಂದ ಇವತ್ತು 6ನೇ ತಾರೀಕು ಇಲ್ಲಿವರೆಗೂ ಕಂಟಿನ್ಯೂಸ್ ನಾವು ಮತ್ತು ಬಿಜೆಪಿಯವರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡು, ಮತ್ತು ಇವತ್ತು ಹಗರಣ, ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣ 187 ಕೋಟಿ ಮತ್ತು ಮೂಡ ಹಗರಣದಲ್ಲಿ ಭಾಗವಹಿಸಿದ ಸಿದ್ದರಾಮಯ್ಯನವರು ಅದರಲ್ಲಿ ಪಾಲ್ದಾರಾಗಿದ್ದಾರೆ. ಆದರೆ ಅವರು ಅಹಿಂದ ಹೆಸರು ಹೇಳ್ಕೊಂಡು ಇವತ್ತು ಇದನ್ನು ಈ ಕೆಲಸಕ್ಕೆ ಮಾಡಬಾರ್ದಾಯಿತು. ಭಾಳ 40 ವರ್ಷದಿಂದ ಸುದೀರ್ಘ ರಾಜಕಾರಣ ಮಾಡಿದ್ದೀನಿ, ನಾನು ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲ ಅಂತಂತ ಸಿದ್ದರಾಮಣ್ಣನವರು ಇವತ್ತು ಅಹಿಂದಾಗ ಹಿಂದುಳಿದ ಜನಕ್ಕೆ ಅನ್ಯಾಯ ಮಾಡಿದ್ದಾರೆ. ಮೂಡ ಹಗರಣದಲ್ಲಿ ಹಿಂದುಳಿದ ಜನಾಂಗದ್ದು ಜಾಗ ಅದು, ಅದನ್ನು ಸಹ ಮೋಸ ಮಾಡಿದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯವ್ರ ಪಾತ್ರ ಮುಖ್ಯವಾಗಿದೆ. ಇವತ್ತೆಲ್ಲ ಇನ್ನೂ ಮುಂಚೆ ಬಂದು ಹಗರಣ ಬಂದ ತಕ್ಷಣ ರಾಜೀನಾಮೆ ಕೊಡಬೇಕಾಯ್ತು, ಅವರು ಇಲ್ದಾಗ ಇರಬಾರ್ದಾಯ್ತು. 40 ವರ್ಷ ಸುದೀರ್ಘ ರಾಜಕಾರಣದಲ್ಲಿ ಕೆಟ್ಟ ಅಭಿಪ್ರಾಯ ಬಂದಿದ್ದು ಇರಬಾರ್ದು, ಇನ್ನು ಯಾಕಂತಂದು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಯ್ತು. ಆದ್ರಿಂದ ಉಳ್ಕೊಂಡಿದ್ದಾರೆ. ಇನ್ನು ಹೋರಾಟ ಮಾಡ್ತೀವಿ, ಆ ಹಗರಣ ಈ ಹಗರಣ ಅವ್ರ ಮೇಲೆ ಬಿಜೆಪಿ ಅವ್ರದ್ದು ಜೆಡಿಎಸ್ ತೆಗಿತೀವಿ ಅಂತ ತೆಗೆದಲ್ಲ, ನೀವು ತಪ್ಪಾಗಿದೆ. ಫಸ್ಟ್ ಆಮೇಲೆ ನೀವು ಕೊಟ್ಟ ಮೇಲೆ ರಾಜೀನಾಮೆ ಕೊಟ್ಟು ಹೇಳಿ ಅವ್ರದ್ದು, ಆಮೇಲೆ ಹೇಳಿ. ಈಗ ಹೇಳ್ಕೊಂಡು ಹೋಗ್ಬಿಟ್ರೆ, ಮುಂಚೆ ಹೇಳ್ಬಿಟ್ರೆ ನೀವು ಯಾಕೆ ಹಿಂದೆ ಬರೋರ್ನ ಯಾಕೆ ಇದು ಮಾಡ್ತೀರಾ? ಮೊದಲೇ ಹೇಳ್ಬೇಕಾಯ್ತಲ್ಲ, ಈ ಕೆಲಸ ಆಗಬಾರ್ದಾಯ್ತು. ಅದಕ್ಕೆ ಸಿದ್ದರಾಮಯ್ಯವ್ರು ತಕ್ಷಣವೇ ರಾಜೀನಾಮೆ ಕೊಟ್ಟು ಮನೆ ಹೋಗ್ಬೇಕು ಅಂತ ಹೇಳ್ತಾ ಇದ್ವಿ.